ಸರಿ, ಸೂರ್ಯ ಮುಕುಂದ್ ಅವರೇ, ಡೀಟೇಲ್ ಆಗಿ ಈ ಪಿಟಿಷನ್ ನನ್ನ ಹತ್ರನೂ ಇದೆ ಕಾಪಿ. ಡೀಟೇಲ್ ಆಗಿ ಒಂದಷ್ಟು ಪುಟಗಳಲ್ಲಿ ಏನೇನೆಲ್ಲ ಹೇಳಬೇಕು ಅದೆಲ್ಲವನ್ನ ಸುಪ್ರೀಂ ಕೋರ್ಟ್ನ ಮುಂದೆ ಹೇಳಿರೋದು. ಆ ಕಥೆಯನ್ನ ಆಮೇಲೆ ಎಸ್ I T ಮುಂದೆ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಇಲ್ಲೆಲ್ಲ ರಿಪೀಟ್ ಟೆಲಿಕಾಸ್ಟ್ ಆಯ್ತು ಅನ್ನೋದು ಬಿಟ್ರೆ, ಮೊಟ್ಟ ಮೊದಲು ಹೋಗಿದೆ ಸುಪ್ರೀಂ ಕೋರ್ಟ್ನ ಮುಂದೆ ಬರೋಬ್ಬರಿ ಐವತ್ತಕ್ಕೂ ಹೆಚ್ಚು ಪುಟಗಳು. ಇಷ್ಟೆಲ್ಲ ಡೀಟೇಲ್ ಆಗಿ ಅಲ್ಲಿನ ಕತೆ ಹೇಳಿದ ನಂತರವೂ ಕೂಡ ಸುಪ್ರೀಂ ಕೋರ್ಟ್ ಹೀಗೆ ಯಾಕೆ, ನೀವು ವಕೀಲರಾಗಿರೋದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ, ಸುಪ್ರೀಂ ಕೋರ್ಟ್ ಹೀಗೆ ಯಾಕೆ ಒಂದು ಆರ್ಡರ್ ಅನ್ನ ಪಾಸ್ ಮಾಡಿರೋಕೆ ಸಾಧ್ಯತೆ ಇದೆ? ಏನಂತ, ಇದು ಪಿ ಐ ಎಲ್ ಅಂತಂದ್ರೆ ಇದರಲ್ಲಿ ಪ್ರೈವೇಟು ಪೈಸಾ ಹಾಗೆ ಪೊಲಿಟಿಕಲ್ ಇಂಟ್ರೆಸ್ಟ್ ಕಾಣ್ತಾ ಇದೆ. ಈ ಅಬ್ಸರ್ವೇಷನ್ ಸುಪ್ರೀಂ ಕೋರ್ಟ್ ಯಾಕೆ ಮಾಡಿರಬಹುದು ಅಂತ?
ಕೋರ್ಟ್ ಅನೇಕ ಬಾರಿ ಅನೇಕ ಸಲ ತುಂಬಾ ಜನರಿಗೆ ಆತರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾನೆ ಇರುತ್ತೆ.
ಹ್ಮ್
ಸೊ ಅದೇನು ಹೊಸದಲ್ಲ.
ಹ್ಮ್ ಅಲ್ಲ, ನಮಗ್ ಹೊಸ್ತು ಸರ್, ಈ ಪ್ರಕರಣದಲ್ಲಿ ಹೊಸ್ತು.
ಸೊ ಈಗ ಆರಂಭದಲ್ಲಿ ನೀವು ನನಗೆ ಮಾತಾಡಕ್ ಬಿಡ್ಬೇಕು.
ನಾನು ಹೇಳಿದೆ, ನೀವು ಮುಂದುವರ್ಸಿ, ನಿಮ್ಗೆ ಹೇಳ್ತಿರೋದು, ನಿಮ್ಗೆ ಹೇಳ್ತಿರೋದು ಸರ್, ನಾನ್ ನಿಮಗೆ ಹೇಳ್ತಿರೋದು.
ಈಗ ಜನ ಇಲ್ಲಿಗೆ ಹೋಗ್ಬೇಡ ಅಂತ ಹೇಳ್ತಾರೆ. ಜನ ಒಬ್ಬ ಹುಡುಗ ಮೆಸೇಜ್ ಮಾಡಿದಾನೆ, ನಿಮ್ಗೂ ಕಳ್ಸಿದೀನಿ ಅದನ್ನ.
ಹಾ,
ಸೊ ಅದಕ್ಕೆ ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ದಯವಿಟ್ಟು ಅವ್ರಿಗೆ ಅವ್ರ ಜೊತೆ ನೀವು ಡಿಸ್ಕಷನ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ಈಗ ನಾನು ಹೇಳ್ತಾ ಇದೀನಲ್ಲ, ನಾನು ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಅಲ್ಲ, ನಾನು ಇನ್ನು ಕೋಪ ಅಲ್ಲ, ನೀವು ಇನ್ನು ನಾನು ಸ್ಟಾರ್ಟೇ ಮಾಡಿಲ್ಲ, ಆಗ್ಲೇ ನಮ್ಮ ಪಿಟಿಷನ್ ಬಗ್ಗೆ ಹೇಳ್ತಾ ಇದೀನಿ.
ಇಲ್ಲ ಸರ್, ನಮ್ ಜನಕ್ ಹೊಸ್ತು, ಅದಕ್ಕೆ ಹೊಸದಾಗಿ ಹೇಳಿ ಅಂತ ಕೇಳ್ತಿದ್ದೀನಿ, ಮಾತಾಡಿ. ನಾನು ಇನ್ನು ನಾನು ಇನ್ನೂ ಏನು ಹೇಳೇ ಇಲ್ಲ, ಅಷ್ಟು ಬೇಗ ನಿಮಗೆ ಕೋಪ ಬಂದ್ರೆ I can't help. ಹಾ, ನೀವು ಹೊಸದಲ್ಲ ಅಂದ್ರಲ್ಲ ಸರ್, ನಮಗ್ ಹೊಸ್ತು ಒಂದೇ ಅಷ್ಟೇನೆ, ನನಗಂತೂ ಹೊಸ್ತು, ನಮ್ ರಾಜ್ಯದ ಜನರಿಗಂತೂ ಹೊಸ್ತು.
ಹೊಸದಲ್ಲ, ಆಯ್ತು, ಹಳೇದೇ ಹೇಳ ನಿಮ್ಗೆ, ಹಳೇದೇ ಹೇಳ ಒಂದು ಇದ್ರೊಳ್ಳಿ ಒಂದು ಒಂದ್ ನಿಮಿಷ, ಇಲ್ಲ ಇಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೀನಿ ಇದನ್ನ.
ಕಂಟಿನ್ಯೂ ಮಾಡಿ, ಹಳೇದ್ ಬೇಡ ಸರ್, ಈ ಪ್ರಕರಣದ ಹೇಳಿ. I don't have much time. ಈ ಪ್ರಕರಣದ ಹೇಳಿ ಸರ್, ಈ ಪ್ರಕರಣದ ತುಂಬಾ ಡಿಸ್ಕಸ್ ಮಾಡೋದಿದೆ.
ಅಲ್ಲ, I don't, ನನಗೂ ಏನ್ ಟೈಮ್ ಇಲ್ಲ ಮೇಡಮ್, ಇಲ್ಲಿ ಬಂದು ಕುತ್ಕೊಳ್ಳೋಕೆ ನನಗೂ ಏನ್ ಟೈಮ್ ಇಲ್ಲ, ನೀವು ಕರೆದಿದ್ದೀರಾ ಅಂತ ಬಂದಿದ್ದೀನಿ, ಕೇಳಿಸ್ಕೊಳ್ಳಿ.
ಪ್ಲೀಸ್ ಹೇಳಿ ಸರ್, ಪ್ಲೀಸ್ ಹೇಳಿ, ಈ ಪ್ರಕರಣದಲ್ಲಿ, ಈ ಪ್ರಕರಣದ ಹೇಳಿ.
ಅಲ್ಲ, ಈ ಪ್ರ ಇದು ಸುಪ್ರೀಂ ಹೈಕೋರ್ಟ್ ಇನ್ನೊಂದು ಅಬ್ಸರ್ವೇಷನ್ ಮಾಡಿದೆ, ಹೇಳ ಅದನ್ನ.
ಹ್ಮ್
Thus clearly the petitioner is withholding material documents from the perusal of this court, despite the, despite the fact that the petitioner claims to be a dharmadhikari of a temple.
Hmm
He has approached this court, a temple of justice, without clean hands ಅಂತ ಹೇಳಿದೆ.
hmm ಇದು ನೀವು ಲಾಸ್ಟ್ ಟೈಮು ಹೇಳಿದ್ರಿ, ಹೇಳೋದಕ್ಕೆ ನಾನು ಅವಕಾಶನೂ ಕೊಟ್ಟಿದ್ದೀನಿ.
ಹಾ, ಸೊ ಇದು ಅಲ್ಲಲ್ಲ, ಇದ್ರ ಮೇಲೆ ಡಿಸ್ಕಷನ್ ಮಾಡಿ ಯಾಕೆ ಕೋರ್ಟ್ ಈಗ ಒಂದ್ ನಿಮಿಷ ಇರಿ ಮೇಡಮ್.
ಇದನ್ನ ಲಾಸ್ಟ್ ಟೈಮು ನೀವು ಡಿಸ್ಕಸ್, ಲಾಸ್ಟ್ ಟೈಮ್ ನೀವು ಮಾಡಿದಿರಿ ಸರ್. ಇಲ್ಲ ಇಲ್ಲ, ನಿಮ್ ಸುಳ್ಳು ಹೇಳ್ಬಾರ್ದು ಸರ್. ಲಾಸ್ಟ್ ಟೈಮ್ ನೀವು ಇದೇ ವೇದಿಕೆಯಲ್ಲಿ ಅದೇ ಸೀಟಲ್ಲಿ ಕುತ್ಕೊಂಡು ಹೇಳಿದಿರಿ, ನಾನ್ ಬಿಟ್ಟಿದ್ದೀನಿ ಅದಕ್ಕೆ.
ಅಲ್ಲ, ನಾನ್ ಅಲ್ಲ ಸೇಮ್ ಈಗ ನೀವೇನಂತ ಹೇಳಿದ್ರಿ ನೀವೇನಂತ ಹೇಳಿದ್ರಿ ಸುಪ್ರೀಂ ಕೋರ್ಟ್ ಹಿಂಗೆಲ್ಲ ಹೇಳಿದೆ ಅಂತ ಹೇಳಿದ್ರಲ್ಲ, ಸುಪ್ರೀಂ ಕೋರ್ಟ್ ಇವ್ರ ಬಗ್ಗೆನೂ ಹಿಂಗ್ ಹೇಳಿದ್ಯಲ್ಲ, ಅಲ್ಲ ಹೈಕೋರ್ಟ್ ಇವ್ರ ಬಗ್ಗೆನೂ ಹಿಂಗ್ ಹೇಳಿದ್ಯಲ್ಲ.
ಹಾ, ಈ ಪ್ರಕರಣದಲ್ಲಿ ಹೊಸ್ದು ಅಂತ ಯಾಕೆ ಹೇಳಿದೆ ಅದನ್ನ ಹೇಳಿ ಸರ್. ಆಯ್ತು, ಈ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹಿಂಗ್ ಯಾಕೆ ಹೇಳಿದೆ?
ಸೊ ಅದೇನು ಹೈಕೋರ್ಟ್ ಅಲ್ಲಿ ಏನು ಅದೇನು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಹಂಗ ಹೇಳುತ್ತೆ ಹಿಂಗ್ ಹೇಳುತ್ತೆ, ಸುಪ್ರೀಂ ಕೋರ್ಟ್ ಹೇಳುತ್ತೆ, supreme court ಹೈಕೋರ್ಟ್ ಹೇಳಿದೆ ಮೇಡಮ್.
supreme court sir ಹೇಳಿರೋದು, ಸುಪ್ರೀಂ ಕೋರ್ಟ್
ಹಂಗಾರೆ ಇವ್ರನ್ನ ಕೊಲೆಗಡಕರು ಗ್ಯಾಂಗ್ ಅಂತ ಹೇಳ್ತೀರಾ, ಅನ್ಕ್ಲೀನ್ ಗ್ಯಾಂಗ್ ಅಂತ ಹೇಳ್ತೀರಾ?
ಒಪ್ಪೋಣ ಸರ್. ನಾನ್ ನಾನ್ ಹೇಳ್ತಿದ್ದೀನಲ್ಲ, ನಾನ್
ಪ್ರಕರಣದಲ್ಲಿ ಫೈನ್ ಹಾಕಿದೆ.
ಹೈಕೋರ್ಟ್ ಅಲ್ಲಿ ಹಿಂಗ್ ಹೇಳಿದ್ಯಲ್ಲ, ಸೊ ಅದನ್ನ ಯಾಕೆ
ಅದನ್ನ ಅಲ್ಲ ನಾನ್ ಅದನ್ನ ಡಿಸ್ಪ್ಯೂಟೇ ಮಾಡ್ತಾ ಇಲ್ಲ
ಎಷ್ಟೋ ಪ್ರಕರಣದಲ್ಲಿ ಫೈನ್ ಹಾಕಿ
ನೀವು ಹಂಗಾದ್ರೆ ನೀವು ಬೇರೆಯವ್ರಿಗೆ ಡಿಫೈಮ್ ಮಾಡೋದಿದೆಯಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಇಟ್ಕೊಂಡು ಡಿಫೈಮ್ ಮಾಡೋದಿದೆಯಲ್ಲ ನೀವು ಹೈಕೋರ್ಟ್, ಹೌದು ಡಿಫೈಮ್ ಬುರ್ಡೆ gang.
ಸೂರ್ಯ ಮುಕುಂದ್ ಸರ್. ನೀವು ಹೇಳಿದ ಹೇಳಿಕೆಯನ್ನ ಡಿಫೇಮ, what is defaming sir?
ನೀವೊಬ್ಬ Advocate ಇದನ್ನ ಇದ್ ಮಾಡ್ತೀರಿ, ಪಿಟಿಷನರ್ ಅಲ್ಲಿ ಕತೆ ಬರೀದೆ ಇನ್ನೇನ್ ಬರೀತಾರೆ?
ಅಲ್ಲ, ಹೌದು, ನಾನು ಅದನ್ನ ಡಿಫೇಮ್ ಕತೆ ನೀವು ಒಪ್ತಿದ್ದೀರಿ, ನಾನು ಒಪ್ತಿದ್ದೀನಿ, ಕತೆ ಇಸ್ ಕತೆ.
ಚಿನ್ನಯ್ಯ ಹೇಳಿರೋ ಅಂತದ್ ಹಿಡ್ದ ಚಿನ್ನಯ್ಯ ಹೇಳಿರೋ ಈಗ ಅವರು ದೀಪಕ್ ಖೋಸ್ಲಾ ಈಗ ಸುಪ್ರೀಂ ಕೋರ್ಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ತರ ನಿಮ್ಮ ಮೀಡಿಯಾ ಚಾನೆಲ್ಗಳಲ್ಲಿ ಈ ರೀತಿ ಸುಪ್ರೀಂ ಕೋರ್ಟ್ ಆರ್ಡರ್ನ ಡಿಸ್ಟಾರ್ಟ್ ಮಾಡಿ ಹೇಳ್ತಾ ಇದ್ದಾರೆ ಅಂತ.
ಹೌದು, ಏನಂತ? ಹಾ ಹಾ ಅದು ಕಂಪ್ಲೇಂಟ್ ಅಲ್ಲ ಸರ್, ಲೆಟರ್ ಲೆಟರ್ ಆಯ್ತು ಅಲ್ಲಲ್ಲ, ನಾನು ಸಿಜೆಐಗೆ ನಾನು ಸಿಜೆಐಗೆ Surya Mukund sir, ನೀವೇ ನೀವೇ ನನ್ನ ಅಡ್ವೊಕೇಟ್ ಆಗಿರಂತೆ.
ಸೊ ಡಿಸ್ಟಾರ್ಷನ್ ಅಂತ ಹೇಳಿ, so distortion, this is a distortion. ಈಗ ಆಯ್ತು, Supreme Court ಏನಂತ ಹೇಳುತ್ತೆ?
I can also write a letter.
ಈಗ supreme court ಈಗ supreme court ಹಾ ಹೇಳಿದೆ.
I can also sir, ನಾನೊಬ್ಬ ಈ ರಾಜ್ಯದ ಒಬ್ಬ ಪ್ರಜೆಯಾಗಿ, ಇಲ್ಲ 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 ಒಂದ್ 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 doubt sir.
ಈಗ ಅದೇ ಲಾಸ್ಟ್ ಪ್ಯಾರಾಗ್ರಾಫಿಗೆ ಬನ್ನಿ. ಸುಪ್ರೀಂ ಕೋರ್ಟ್ ಏನಂತ ಹೇಳಿದೆ?
Surya Mukund sir, ನೀವು ವಕೀಲರಾಗಿರೋದ್ರಿಂದ ನನ್ನ ಡೌಟ್ ನಿಮ್ಮ ಹತ್ರ ಕೇಳ್ತಿದ್ದೀನಿ.
Last para
ನಾನು ಈ ರಾಜ್ಯದ ಪ್ರಜೆಯಾಗಿ ಸುಪ್ರೀಂ ಕೋರ್ಟ್ ನ ಈ ಆರ್ಡರ್ ಕಾಪಿ ಇಟ್ಕೊಂಡ್ಬಿಟ್ಟು ಘೋಸ್ಲೆ ಅವರು ಕೇವಲ ಈ ಡಿಸ್ಮಿಸ್ ಯಾಕಾಯ್ತು ಅನ್ನೋದನ್ನ ಮಾತ್ರ ಹೇಳ್ತಿದ್ದಾರೆ, ಆದ್ರೆ ಇದರ ಅಬ್ಸರ್ವೇಷನ್ ಅನ್ನ ಮುಚ್ಚಿಟ್ಟಿದ್ದಾರೆ.
ಹೌದು. ಈಗ ಡಿಸ್ಪ ಹಾ ಯಾಕೆ ಮುಚ್ಚಿದ್ ಸರ್? ಇದು ಪಬ್ಲಿಕ್ ಡಾಕ್ಯುಮೆಂಟ್ ಮೇಡಮ್, ಅದು ಪಬ್ಲಿಕ್ ಡಾಕ್ಯುಮೆಂಟ್, ಪಬ್ಲಿಕ್ ಡಾಕ್ಯುಮೆಂಟ್.
ಹೀಗಾಗಿ ದೀಪಕ್ ಗೋಸ್ಲೆ ಅವರು ಕೂಡ ದೀಪಕ್ ಗೋಸ್ಲೆ ಅವರು ಕೂಡ ಅರ್ಧಂಬರ್ಧ ಬರ್ದಿದ್ದಾರೆ ಮಹಾಸ್ವಾಮಿಗಳೇ ನಿಮ್ಮ ಲೆಟರ್ ನಲ್ಲಿ ಅಂತ ಹೇಳಿ.
ಇಲ್ಲ, ಒಂದ್ ನಿಮಿಷ ಇರಿ.
ನಾನ್ ಲೆಟರ್ ಬರಿಬಹುದಲ್ವಾ?
ಅಲ್ಲ, ಹಂಗಾಗಲ್ಲ.
ಸುಪ್ರೀಂ ಕೋರ್ಟಿಗೆ ನಾನು ಲೆಟರ್ ಬರಿಬಹುದು, ನೀವೇ ನನ್ನ ಅಡ್ವೊಕೇಟ್ ಆಗಿರಬಹುದು.
ನೀವು ಒಂದ್ ನಿಮಿಷ ಇರಿ. ಅಲ್ಲ, ಒಂದ್ ನಿಮಿಷ ಇರಿ. ಈಗ ಲಾಸ್ಟ್ ಅಲ್ಲಿ ಏನಂತ ಹೇಳುತ್ತೆ ಏನಂತ ಹೇಳುತ್ತೆ Since learned counsel for the petitioner submitted that the petitioner identity may not be revealed, we have not done so.
ಹಾ hmm Correct. Hmm
Pending applications if if any stand disposed ಅಂತ.
ಹಾ
ಸೊ ಏನಕ್ಕೆ ಅಂದ್ರೆ ಇವರು ಐಡೆಂಟಿಟಿ ಹೇಳಿಲ್ಲ ಅಂತ.
ಹ್ಮ್
ಇವರು ಸೀಲ್ಡ್ ಕವರ್ ಅಲ್ಲಿ ಚಿನ್ನಯ್ಯನ ಐಡೆಂಟಿಟಿ ಪ್ರೂಫ್ ನ ಸೀಲ್ಡ್ ಕವರ್ ಅಲ್ಲಿ ಸುಪ್ರೀಂ ಕೋರ್ಟ್ ಕೊಡ್ತಾರೆ.
ಹ್ಮ್
ಸುಪ್ರೀಂ ಕೋರ್ಟ್ ನಾನು ಸೀಲ್ಡ್ ಕವರ್ ಅಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ನೀವು ಅಲ್ಲೇನಾದ್ರೂ ಮುಂಚೆನೆ ಈ ತರ ಗ್ರೀವಿಯನ್ಸ್ ಇದ್ರೆ ಫಸ್ಟ್ ನೀವು ಎಲ್ಲಿ ಅಪ್ರೋಚ್ ಮಾಡಬೇಕು?
ಹ್ಮ್
ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಮಾಡಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ.
ಹ್ಮ್
ಅಲ್ಲಿ ನಿಮ್ಮ ಗ್ರೀವಿಯನ್ಸ್ ಕೇಳಿಲ್ಲ ಅಂದ್ರೆ ನಂತರ ಇಲ್ಲಿ ಪಿ ಐ ಎಲ್ ಸಲ್ಲಿಸಬೇಕಾಗಿತ್ತು ಅಂತ ಹೇಳೋದು.
ಹ್ಮ್
ಸೊ ಅದನ್ನ ನೀವು ಐಡೆಂಟಿಟಿನ ಡಿಸ್ಕ್ಲೋಸ್ ಮಾಡದೆ ಈ ತರ ಬಂದಿದ್ದೀರಾ ಅಂತ ಹೇಳ್ತಾರೆ. ಸೊ ಆ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದ್ ಲಕ್ಷ ಫೈನ್ ಹಾಕ್ತಾರೆ ಒಬ್ಬೊಬ್ರಿಗೆ.
ಹ್ಮ್ ಹ್ಮ್ ಹ್ಮ್
ಈ ಹೈಕೋರ್ಟ್ ಅಲ್ಲಿ ಹಿಂಗೆ ಅಬ್ಸರ್ವೇಷನ್ ಮಾಡಿದ್ಯಲ್ಲ, ಈ
ಎಷ್ಟೋ ಇಲ್ಲಿ
ಹ್ಮ್ ಹ್ಮ್
ತರ ಅನ್ಕ್ಲೀನ್ ಹ್ಯಾಂಡ್ಸ್ ಅಲ್ಲಿ ಒಬ್ರು ಧರ್ಮಾಧಿಕಾರಿ ಟೆಂಪಲ್ ಬರ್ತಾರೆ ಅಂತ, ಸೊ ಆ ತರನು ಅಬ್ಸರ್ವ್ ಮಾಡ್ತಾರೆ.
ಹ್ಮ್
ಸೊ ನೀವು ಕೋರ್ಟ್ ಅಬ್ಸರ್ವೇಷನ್ ಇಟ್ಕೊಂಡು ಇದನ್ನ ಮುಚ್ಚಿಟ್ಟಿದ್ರು, ಇದು ಹಂಗ್ ಮಾಡ್ಬಿಟ್ರು, ಬುರ್ಡೆ ಗ್ಯಾಂಗ್ ಮುಂಚೆನೆ ಷಡ್ಯಂತ್ರ ಮಾಡಿತ್ತಾ, ಆ ತರ ಮಾಡಿ ಚಿನ್ನಯ್ಯನ್ ಹೇಳ್ಬೇಕೀಗ.
ಆಯ್ತು ಆಯ್ತು ಸರಿ ಸರಿ ಹಾ, ನೀವು ನೀವು ಪೂರ್ತಿ ಹೇಳಾಗಿರೋ ನಿಮ್ ಪೂರ್ತಿ ಹೇಳಾಗಿದ್ರೆ ನಾನು ಮತ್ತೊಮ್ಮೆ ಪ್ರಶ್ನೆ ಕೇಳ್ತೀನಿ ಸರ್.
ಚಿನ್ನಯ್ಯ ಈಗ ಆತ ಬಂದು ಸುಪ್ರೀಂ ಈಗ ಅದ
ಈ ರೀತಿ ಆಯ್ತು, ಅವ್ರ ಐಡೆಂಟಿಟಿ ರಿವೀಲ್ ಮಾಡ್ಲಿಲ್ಲ, ಕವರ್ ಮಾಡಿದ್ರು, ಮತ್ತೊಂದು ಮಗದೊಂದು, ಬಟ್ ಇರೋ ಅಷ್ಟು ವಿಚಾರಗಳು ಎಸ್ ಐ ಟಿ ರೀಚ್ ಆಗೋಕ್ ಮುಂಚೆ, ರಾಜ್ಯದ ಜನರಿಗೆ ಗೊತ್ತಾಗೋಕ್ ಮುಂಚೆ ಅಷ್ಟು ವಿಚಾರಗಳನ್ನ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಾಗಿದೆ.
ಹೌದು ಹಾ ಹೌದು, ಇಡ್ಬೇಕಲ್ಲ.
ಸುಪ್ರೀಂ ಕೋರ್ಟ್ ನಲ್ಲಿ ಹಿರಿಯ ವಕೀಲರು ಇದರ ಪರವಾಗಿ ವಿರುದ್ಧವಾಗಿ ವಾದ ಕೂಡ ಮಂಡಿಸಿರ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡ ನಂತರ ಸುಪ್ರೀಂ ಕೋರ್ಟ್ ನ ಜಡ್ಜ್ಗಳು ಇದನ್ನ ಪ್ರೈವೇಟ್ ಪೈಸಾ ಹಾಗೆ ಪೊಲಿಟಿಕಲ್ ಇಂಟ್ರೆಸ್ಟ್ ಅಂತ ಕರೆದ್ರೆ ಅದನ್ನ ರಾಜ್ಯದ ಜನರು ಹೇಗೆ ಗಮನಿಸಬೇಕು? ಸುಪ್ರೀಂ ಕೋರ್ಟ್ ಈ ಪದಗಳನ್ನ ಈ ಕೇಸ್ನಲ್ಲಿ ಯಾಕೆ ಬಳಕೆ ಮಾಡಿದೆ
ಅದು ಅದಕ್ಕಿಂತ ಮುಂಚೆ ಒಂದ್ ಲೈನ್ ಇದೆ, ಒಂದು ಪ್ಯಾರಾಗ್ರಾಫ್ ಓದಿ.
ಇದನ್ನ ಹೇಳಿ ಸರ್, ಆಮೇಲೆ ಅದನ್ನು ಹೇಳಿರಂತೆ, ಅದನ್ನೂ ಹೇಳಿ, ಇದು ಯಾಕೆ ಹೇಳಿದೆ ಅಂತ ಹೇಳಿ.
We also ಅದು ಅದನ್ನ ಹೇಳ್ಬಿಡ್ತೀನಿ ಯಾಕೆ ಹೇಳ್ತಾರೆ ಅಂತ. ಅದೇ ಯಾಕೆ ಹೇಳ್ತಾರೆ ಅಂದ್ರೆ, we also observe that no relief as such is sought against any of the respondents herein.
Hmm
The filing of this writ petition is therefore an exercise in futility. ಅಂದ್ರೆ ನೀವೇನ್ ರೆಸ್ಪಾಂಡೆಂಟ್ಸ್ ಮಾಡಿದೀರಾ, ಇವ್ರ ವಿರುದ್ಧ ಏನ್ ಆಕ್ಷನ್ ತಗೊಬೇಕು ಅಂತ ನೀವು ಕೇಳೇ ಇಲ್ಲ, ಮತ್ ಯಾಕೆ ನೀವು ಇದನ್ನ ಫೈಲ್ ಮಾಡಿದೀರಾ ಅಂತ ಕೇಳಿರೋದು.
ಹಾ ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ನಿಮ್ಗೆ ಫಸ್ಟ್ ಪ್ಯಾರಾಗ್ರಾಫ್ ಬನ್ನಿ, ಅದೇ ಪೇಜ್ ಅಲ್ಲಿ ಪೇಜ್ ನಂಬರ್ ಟೂ ನಲ್ಲಿ.
Okay
We note that the contents of this writ petition pertain to the matter which relates to the period nineteen ninety-five to two thousand four.
hmm ಹೌದು.
The writ petition is filed in the year two thousand twenty-five.
The writ petition has to be dismissed on the ground of delay and laches without requiring consideration same on merits.
Laches without requiring to consider the same on the merits. ಅಂದ್ರೆ ಅಂದ್ರೆ ಹೌದು, ಅಂದ್ರೆ ಅಂದ್ರೆ
Merits ಮೇಲೆ ಹೋಗಲ್ಲ ಅಂತ, ಡಿಲೇ ಇದೆ, ಡಿಲೇ ಎಕ್ಸ್ಪ್ಲೈನ್ ಮಾಡಿ ಅಂತ.
ಅದ್ರ ನೆಕ್ಸ್ಟ್ ಪ್ಯಾರಾನು
ಆಯ್ತು ಸರ್, ನೀವು
ಸೊ
ಓದಿ,
ನನ್ನ ಮೊದಲ ನನ್ನ ಮೊದಲ ಪ್ರಶ್ನೆಗೆ
ಅದನ್ನ ಸೊ
ಅದ್ರ ನೆಕ್ಸ್ಟ್ ಪ್ಯಾರಾನು
ನೀವು ಉತ್ತರ
ಅದನ್ನ
ಓದೋಣ,
ಕೊಟ್ಟಿಲ್ಲ. ಬೇಡ, ಅವರು ಅದಕ್ಕೆ ಉತ್ತರ ಕೊಡಲ್ಲ ಕೀರ್ತಿ ಅವರೇ.
ಹೇಳಿದಾರಲ್ಲ,
ಅವರ ನೆಕ್ಸ್ಟ್ ಪ್ಯಾರಾನು ಓದೋಣ.
ಇಲ್ಲ, ಅದನ್ನ ಓದಲ್ಲ ಅವರು, ಅದನ್ನ ಓದಲ್ಲ.
ಓದಿ ಓದಿ ಆಯ್ತು, ಅದನ್ನು ಓದೋಣ.
ಆಯ್ತು, ನಿಮ್ಮ ನೀವು ಓದಿದ ಪ್ಯಾರಾಗ್ರಾಫ್ನೇ ನಾನು ಕೇಳ್ತೀನಿ ಸೂರ್ಯ ಮುಕುಂದ್ ಸರ್.
ಮೆರಿಟ್ಸ್ ಮೇಲೆ ಮೆರಿಟ್ಸ್ ಮೇಲೆ ಡಿಸ್ಪ್ಯೂಟ್ ಮಾಡಿಲ್ಲ.
ಹಾ,
ಹೌದು
ಹಾ After having regard to the fact that no steps have been taken by the petitioner in the matter and bearing in mind the fact that relief sought for the for by the petitioner herein cannot be entertained in a writ petition filed in art, under filed under Article thirty-two of the Constitution.
ಹೌದು hmm thirty two of the Constitution, ಸರಿ.
We have no other option but to dismiss this writ petition.
ಹಾ, ಅಷ್ಟಕ್ಕೆ ನಿಲ್ಸಿದ್ರೆ
ಅಂದ್ರೆ ಆರ್ಟಿಕಲ್ ತರ್ಟಿ ಟೂ ನಲ್ಲಿ ಇದನ್ನ ಎಂಟರ್ಟೈನ್ ಮಾಡಕ್ ಆಗಲ್ಲ.
ಸರಿ.
ಯಾಕೆ ಅಂದ್ರೆ ನೀವು ರಿಲೀಫ್ ನ ಸರಿಯಾಗಿ ಕೇಳಿಲ್ಲ, ನೀವು ರೆಸ್ಪಾಂಡೆಂಟ್ಸ್ ಇಂದ ಏನ್ ರಿಲೀಫ್ ಬೇಕು ಅಂತ ಹೇಳಿಲ್ಲ, ನಾವು ಮೆರಿಟ್ಸ್ ಮೇಲೆ ಹೋಗಲ್ಲ, ಮೆರಿಟ್ಸ್ ಮೇಲೆ ಡಿಸ್ಮಿಸ್ ಮಾಡಲ್ಲ ಅಂತ ಹೇಳಿರೋದು.
ಹ್ಮ್ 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 ಹ್ಮ್
ಸೊ ಅದಾದ್ಮೇಲೆ ನೀವು ಈ ತರ ಏನು ಇಲ್ಲದೆ ಈ ತರ ಫ್ಯುಟಾಲಿಟಿ ಫ್ಯುಟೈಲ್ ಎಕ್ಸರ್ಸೈಸ್ ಮಾಡಿದೀರಾ, ಟೈಮ್ ವೇಸ್ಟ್ ಮಾಡಿದೀರಾ ಅಂತ ಸುಪ್ರೀಂ
ಹ್ಮ್
ಆಮೇಲೆ ಅದಕ್ಕೆ ಬೇಕಾದ
ಕೋರ್ಟ್ ಬೈದಿರ್ಬೋದು.
ಆಯ್ತು, ಇಲ್ಲ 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 ಇಲ್ಲ, ಅವ್ರು
ಪೂರಕವಾದ ಅಲ್ಲಲ್ಲ,
ಸೊ ಅದನ್ನ ಡಿಸ್ಮಿಸ್ ಮಾಡಿರ್ಬೋದು.
ಮುಗಿಸ್ಬಿಡ್ಲಿ, ಅವ್ರು ಮುಗಿಸ್ಬಿಡ್ಲಿ ಮುಗಿಸ್ಬಿಡ್ಲಿ ಅಲ್ವಾ ಅಲ್ವಾ?
ಸೊ ಹಂಗಾದ್ರೆ ಈಗ ಧರ್ಮಾಧಿಕಾರಿಗಳಿಗೆ ಬೈದಿದ್ರಲ್ಲ, ಅದ್ರ ಬಗ್ಗೆ ಒಂದು ಅರ್ಧ ಗಂಟೆ ಚರ್ಚೆ ಮಾಡಿ.
ಈಗ ಇದೇ ವಿಚಾರ ಇಲ್ಲ ಸರ್, ಧರ್ಮಾಧಿಕಾರಿಗಳ ವಿಚಾರನೂ ಡಿಸ್ಕಸ್ ಮಾಡೋಣ, ನಾನು ಆಲ್ರೆಡಿ ಮಾಡಿದೀನಿ.
ಯಾಕೆ ಅದನ್ನ ಮುಚ್ಚಿಟ್ರು, ಯಾಕೆ ಅರ್ಧ ಇದನ್ನ ಹೈಕೋರ್ಟ್ ಅಲ್ಲಿ ಮುಚ್ಚಿಟ್ರು ಅಂತ.
ಸೂರ್ಯ ಮುಕುಂದ್ ಸರ್, ಇಷ್ಟೊತ್ತು ನಾನು ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ದೀನಿ, ನಾನು ಮಾತಾಡಕ್ ಬಿಡಲ್ಲ ಅಂತ ನಿಮ್ ಒಬ್ಜೆಕ್ಷನ್ ಇತ್ತು, ನಾನು ಅದಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮ ಆರೋಪವನ್ನ ಸುಳ್ಳು ಅಂತ ಮಾಡಿದೀನಿ.
ಸೊ ಅದನ್ನ
ಆಯ್ತು, ಧರ್ಮಾಧಿಕಾರಿಗಳ ವಿಚಾರನ ಹಿಂದೂ ಚರ್ಚೆ ಮಾಡಿದ್ದೀರಿ, ಇವತ್ತು ಚರ್ಚೆ ಮಾಡೋಣ.
ಅಲ್ಲ ಸುಳ್ಳು ಅಂತ
ಬಟ್ ನೀವು ಕೂಡ ಸೂರ್ಯ ಮುಕುಂದ್ ಸರ್, ನೀವು ಕೂಡ ಈ ಚಿನ್ನಯ್ಯನ ಜೊತೆಯಲ್ಲಿ ಬಂದು ಈ ಚಿನ್ನಯ್ಯನನ್ನ ಏಕಾಂತವಾಗಿ ಅಥವಾ ಏಕಾಂಗಿಯಾಗಿ ಬಿಟ್ಟವ್ರ ತರದಲ್ಲಿ ಕೇವಲ ಈ ಪ್ಯಾರಾಗ್ರಾಫ್ ತನಕ ಮಾತ್ರ ಓದ್ತಿದ್ದೀರಿ, ನೆಕ್ಸ್ಟ್ ಪ್ಯಾರಾಗ್ರಾಫ್ ಯಾಕೆ ಓದ್ತಿಲ್ಲ?
ಪೂರ್ತಿ ಓದೋಣ, ಅದನ್ನು ಓದೋಣ.
ಯಾಕೆ ಓದ್ತಿಲ್ಲ? ಈ ಈ ಪೈಸಾ ಪ್ರೈವೇಟ್ ಹಾಗೆ ಪೊಲಿಟಿಕಲ್ ಈ ಇದನ್ನ ಯಾಕೆ ನೀವು ಡೆಲಿಬರೇಟ್ ಆಗಿ ಅವಾಯ್ಡ್ ಮಾಡ್ತಿದ್ದೀರಿ?
ನಾಗರತ್ನ ಅವರು, ಜಸ್ಟಿಸ್ ನಾಗರತ್ನ ನಾಗರತ್ನ ನಾ ಇಲ್ಲ, ಓದೋಣ ಬನ್ನಿ.
ಈಗ ಯಾಕೆ ಹೇಳ್ತು ಸುಪ್ರೀಂ ಕೋರ್ಟ್? ನಾನು ಅವಾಗ್ಲಿಂದ ಸರ್ ಆರು ನಿಮಿಷದಿಂದ ನನ್ನ ನೇರ ಪ್ರಶ್ನೆ ಇರೋದು ಒಂದೇ, ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ ಹಿಂಗ್ ಯಾಕೆ ಹೇಳ್ತು?
ನೋಡಿ ಒಂದ್ ನಿಮಿಷ, ಸ್ಟೈಲಿಂಗ್ this writ petition ಅಲ್ಲ, ಇದು ನಿಮಗ್ ಬೇಕಾಗಿರೋ ಪಾಯಿಂಟ್ಸ್ ಇದಾವೆ.
ಹ್ಮ್
ಸೊ ಅದ್ರಲ್ಲಿ
ಏ ಆಯ್ತು ಅಲ್ಲ ಸರ್, ಈಗ
ನನಗ್
ನಿಮ್ಗೆ
ನೀವು ಓದ್ತಾ ಇರೋದು
ಬೇಕಾಗಿರೋದಲ್ಲ ಸರ್, ಇಲ್ಲಿ ಇರೋದು,
ಯಾವ್ದ್ ಬೇಕೋ
ನಿಮಗ್ ಬೇಕಾಗಿರೋ
ನನಗ್
ಅಲ್ಲ, ಒಂದ್ ನಿಮಿಷ ಇರಿ.
ಪಾಯಿಂಟ್.
ಬೇಕಾಗಿರೋದಲ್ಲ ಇದು, ಇಲ್ಲಿ ಇರೋದು sir.
Styling this writ petition as a public interest litigation only besmirches its noble object.
conclusion ಏನಿದೆ ಅದು ಓದಿ ಅಂತೀರಷ್ಟೇ.
It is not a public interest litigation in the true sense, but one which can also be termed as a publicity interest litigation, paisa interest paisa interest litigation, private interest litigation, political interest
Hmm correct correct
Political interest
litigation ಅಂತ ಹೇಳಿದ್ದಾರೆ.
correct.
Next para, this writ petition is hence dismissed ಅಂತ.
ಈ ಪ್ಯಾರಾಗ್ರಾಫ್ ಯಾಕೆ ಬಂತು?
ಸೊ ಅದನ್ನ ಯಾಕೆ ಯಾಕೆ ಬಂತು ಅಂದ್ರೆ ನೀವು ರೆಸ್ಪಾಂಡೆಂಟ್ ಸರಿಯಾಗಿ ಮಾಡಿಲ್ಲ, ನೀವು ಕೇಳಿರೋ ಅಂತದ್ರಲ್ಲಿ ಡಿಲೇ ಎಕ್ಸ್ಪ್ಲೈನ್ ಮಾಡಿಲ್ಲ, ನೀವು ಅಲ್ಲಿ ಯಾರನ್ನ ರೆಸ್ಪಾಂಡೆಂಟ್ ಇಂದ ಏನ್ ರಿಲೀಫ್ ಕೇಳಿದೀರಾ ಅವ್ರಿಗೆ ಏನ್ ಡೈರೆಕ್ಷನ್ ಕೊಡ್ಬೇಕು ಅಂತ ನೀವು ರಿಟ್ ಪಿಟಿಷನ್ ಅಲ್ಲಿ ಕ್ಲಿಯರ್ ಮಾಡಿ ಅಂತ ಹೇಳಿದಾರೆ.
ಹಾ ಹ್ಮ್ ಹ್ಮ್ ಓಕೆ ಓಕೆ
ಈ ತರ ಬಂದ್ಬಿಟ್ಟು ನೀವು ಕೇಳಿದೀರಾ, ಅದನ್ನ
ಅದಾದ್ಮೇಲೆ ಮತ್ತೆ ಹಾಕಿದ್ರ
ಇಲ್ಲ ಇಲ್ಲ ಇಲ್ಲ, ಒಂದ್
ಹಾಕಿ ಅಂತ.
ಸರ್, ಮತ್ತೆ ಹೋದ್ರೆ ಸುಪ್ರೀಂ ಕೋರ್ಟ್.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅವರು ವಕೀಲ್ ವಕೀಲರಿದ್ದಾರೆ ವಕೀಲರಿದ್ದಾರೆ ಆಯ್ತು ಸೂರ್ಯ ಮುಕುಂದ್ ಸರ್, ವಕೀಲರಿದ್ದೀರಿ, ಹಾಗಾಗಿ ಕೇಳ್ತೀನಿ.
ಅದಾದ್ಮೇಲೆ ಇಲ್ಲಿ ಬಂದ್ ಕಂಪ್ಲೇಂಟ್ ಕೊಟ್ರಲ್ಲ, ಇಲ್ಲಿ ಬಂದ್ ಕಂಪ್ಲೇಂಟ್ ಕೊಟ್ರಲ್ಲ,
ಸುಪ್ರೀಂ ಕೋರ್ಟ್ ಅದರಲ್ಲೂ ಇಂಥ ಗಂಭೀರವಾದ ಪ್ರಕರಣಗಳಲ್ಲಿ ಸುಮ್ ಸುಮ್ನೆ ಈ ತರದ ಗಂಭೀರವಾದ ಪದಗಳನ್ನ ಬಳಕೆ ಮಾಡ್ಕೊಂಡ್ ಬಿಡುತ್ತಾ? ಪೈಸಾ ಅಂದ್ರೆ ದುಡ್ಡಿನ ಇನ್ವಾಲ್ವ್ಮೆಂಟ್, ಪೊಲಿಟಿಕಲ್ ಅಂದ್ರೆ ರಾಜಕೀಯದ ಹಸ್ತಕ್ಷೇಪ, ಇದ್ರ ಜೊತೆಯಲ್ಲಿ ಪಬ್ಲಿಸಿಟಿ.
ಹೇಳಿದಾರೆ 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 ಸುಮಾರು ಸತಿ.
ಅಲ್ಲ, ಸುಮ್ ಸುಮ್ನೆ ಅಂದ್ರೆ ಇದಕ್ಕೆ ಗ್ರೌಂಡ್ಸೇ ಇದ್ರಲ್ಲಿ ಕಾಣದೆ.
ಈಗ ಈಗ ನಿನ್ನೆ ನಿನ್ನೆ ಅಲ್ಲ ಒಂದ್ ನಿಮಿಷ, ನಮ್ ಕರ್ನಾಟಕ
ನನ್ ಪ್ರಶ್ನೆ ಕಂಪ್ಲೀಟ್ ಆಗಿಲ್ಲ ಸರ್. ಈ ಮೂರು ಪದಗಳಿಗೆ ಪೂರಕವಾದ ಅಂಶಗಳು ಇವ್ರು ಕೊಟ್ಟಿರುವ ಕಂಪ್ಲೇಂಟ್ ಅಲ್ಲಿ ಕಾಣದೆ ಹೋದ್ರೆ ಸುಪ್ರೀಂ ಕೋರ್ಟ್ ಈ ಪದಗಳನ್ನ ಯಾಕೆ ಬಳಕೆ ಮಾಡುತ್ತೆ?
ಇದೆ ಅಲ್ಲ.